ಗುರುಗಳೇ, ಇದು ಅಮಾವಾಸ್ಯೆ ಮತ್ತು ಪೌರ್ಣಿಮೆಗಳಂದು ವಿಶೇಷವಾಗಿ ಬರುವ ಭಕ್ತರಿಗೆ ಇಲ್ಲಿ ಹೋಮ ಹವನಗಳನ್ನು ಮಾಡಿಸ್ತಾ ಇದ್ದೀರಾ, ಅದರ ಒಂದು ಉದ್ದೇಶ ಏನು ಗುರುಗಳೇ?
ಏನಿಲ್ಲ, ಈಗಿನ ದಿನಗಳಲ್ಲಿ ಯಜ್ಞ ಕೈಂಕರ್ಯಗಳನ್ನ, ಯಾಗ ಕೈಂಕರ್ಯಗಳನ್ನ ಮಾಡೋದ್ರಿಂದಾಗಿ ತುಂಬಾ ಶ್ರೇಷ್ಠತೆ ಇರುತ್ತೆ. ಒಂದು ಹೋಮ ಹವನಾದಿಗೆ ಸಾಕಷ್ಟು ರೀತಿಯಾದಂಥ ಫಲಗಳನ್ನು ಕೊಡುವಂತ ಶಕ್ತಿ ಮುಖ್ಯ ಪ್ರಾಣ. ಅಂದ್ರೆ ಮುಖ್ಯ ಪ್ರಾಣ ಅಂತಂದ್ರೆ ನಮ್ಮ ಪಂಚೇಂದ್ರಿಯಗಳಿಗೆ ಸಂಬಂಧಪಟ್ಟಂತೆ ಈ ಅಗ್ನಿತತ್ವ ಆಗಿರ್ಬೋದು, ವಾಯುತತ್ವ ಆಗಿರ್ಬೋದು, ಜಲತತ್ವ ಆಗಿರ್ಬೋದು ಇತ್ಯಾದಿ ಆದಿಗಳಿರುವುದರಿಂದಾಗಿ ಆ ಎಲ್ಲಾ ತತ್ವಗಳಿಗೆ ಮೂಲ ಹನುಮಂತ ದೇವರಾಗಿರೋದ್ರಿಂದ ಹನುಮಂತನಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಯಾಗಗಳನ್ನ, ಹೋಮಗಳನ್ನ, ಹವನಾದಿಗಳನ್ನ ಮಾಡ್ತಾ ಬರ್ತಿದ್ದೀವಿ. ಅದರಿಂದ ಈಗ ನಮ್ಮ ಒಕ್ಕಲ ಅಲ್ಲದೆ ಹೊರಭಾಗದಲ್ಲಿ ಆಂಧ್ರ, ತಮಿಳುನಾಡು, ಕೇರಳ, ಈ ನಮ್ಮ ಕಾಳಹಸ್ತಿಯಿಂದಲೂ ಸಮೇತ ಅವರಿಗೆ ಮಕ್ಕಳಾಗ್ಲಿದ್ದಂಥದ್ದು ಇನ್ನೊಂದು ಮತ್ತೊಂದು ಮತ್ತೊಂದಿಗೆ ಬಂದು ಹೋಗ್ತಾರಲ್ಲ, ಅವರಿಗೆಲ್ಲ ಆ ಹೋಮ ಹವನಾದಿಗಳಿಂದಾಗಿ ಮಕ್ಕಳ ಭಾಗ್ಯ ಆಗಿರೋದು, ಜೊತೆಗೆ ಅವರಿಗೆ ಮದುವೆ ಯೋಗಗಳು ಕೂಡ ಬಂದಿರೋದು, ಅವ್ರ ಮನೆ ಸಂಕಟಗಳು ಪರಿಹಾರ ಆಗಿರೋದು, ಇವೆಲ್ಲವೂ ಇದೆ. ಅದಕ್ಕೋಸ್ಕರವಾಗಿ ಹೋಮ ಹವನಾದಿಗಳನ್ನು ಮಾಡ್ತೀವಿ. ಮತ್ತೆ ಪ್ರೇತ ಬಾಧೆಗಳ ನಿವಾರಣೆಗೋಸ್ಕರವಾಗಿ ಅಮಾವಾಸ್ಯೆಯಂದು ಇವರ ಅಕ್ಕ ತಂಗಿದ್ರು 7 ಜನ ಇದ್ದಾರೆ. ಬ್ರಹ್ಮಿಣಿ, ವೈಷ್ಣವಿ, ನಾರಾಯಣಿ, ಪ್ರತ್ಯಂಗಿರ, ವರಾಹಿ, ತ್ರಿಪುರ ಸುಂದರಿ ಮತ್ತು ಮಹಾಚೌಡೇಶ್ವರಿ ಅಂತೇಳಿ. ಅವರು 7 ಜನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೆಳಭಾಗದಲ್ಲಿ ಮೊದಲು ಹರ್ಕಾವತಿ ನದಿ ತೀರದಲ್ಲಿತ್ತು, ಅದನ್ನ ಆ ಜಾಗದಲ್ಲೂ ಪೂಜೆ ಮಾಡ್ತೀವಿ. ಬಟ್ ಇಲ್ಲಿ ವಿಶೇಷವಾಗಿ ಈ ಅಪ್ಪನ ಅಗ್ನಿಮೂಲೆಗೆ ಸಂಬಂಧಪಟ್ಟಂತೆ, ಆಗ್ನೇಯಕ್ಕೆ ಸಂಬಂಧಪಟ್ಟಂತೆ ಹನುಮಂತ ದೇವರ ಹಿಂಬದಿಯಲ್ಲಿ ಮಹಾಪ್ರತ್ಯಂಗಿರ ಸಪ್ತಮಾತೃಕೆಯರನ್ನ ಮಹಾಕಾಳಿ ಸಮೇತವಾಗಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಅಲ್ಲಿ ಮಹಾಪ್ರತ್ಯಂಗಿರ ಮಹಾಕಾಳಿ ಯಾಗ ನಡೆಯುತ್ತೆ. ಆ ಯಾಗ ನಡೆಯುವಂಥದ್ದು ಶತ್ರುಶೇಷ ನಿರ್ನಾಮ ಅಥವಾ ಶತ್ರು ಬಾಧೆಗಳ ನಿವಾರಣೆಗೋಸ್ಕರವಾಗಿ. ತದನಂತರ ವರಾಹಿ ಯಾಗ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಕೆಲವೊಂದು ಭಾಗದಲ್ಲಿ ಮಾತ್ರವೇ ವರಾಹಿ ಯಾಗವನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿ ಭೂಗರ್ಭದ ದೋಷ ಪರಿಹಾರಕ್ಕೋಸ್ಕರವಾಗಿ ಹೆಚ್ಚು ಜನ ಆಗಿರೋದ್ರಿಂದಾಗಿ ವರಾಹಿ ಯಾಗವನ್ನ ಹುಣ್ಣಿಮೆಯಂದು ಸ್ವಾಮಿಯವರ ಎಲ್ಲಾ ಕಾರ್ಯ ಮುಗಿದಾದ ಮೇಲೆ ಗೋಧೂಳಿ ಸಮಯದಲ್ಲಿ, ಅಂದ್ರೆ ವರಾಹಿಣಿ ಅಮ್ಮನವರಿಗೆ ರಾತ್ರಿ ವೇಳೆಯಲ್ಲೇ ವಿಶೇಷ ಪೂಜೆ ಪುರಸ್ಕಾರಗಳನ್ನ ನಡೆಸೋದ ಕಾರಣದಿಂದಾಗಿ ವರಾಹಿಣಿ ಅಮ್ಮನವರ ಯಾಗವನ್ನ ಮತ್ತೆ ಮಹಾ ತ್ರಿಪುರ ಸುಂದರಿ ಅಂದ್ರೆ ಬಾಲ್ಯರು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತೆ ಗೋಪ್ತ ವಿಚಾರಗಳು, ಅಂದ್ರೆ ಅವರಿಗೆ ಸಂಬಂಧಪಟ್ಟಂತೆ ಮುಟ್ಟು ತೊಟ್ಟಲು ವಿಚಾರಗಳಲ್ಲಿ ತೊಂದರೆ ಆಗುವಂತ ವಿಷಯ ಏನಿದೆ ಆ ಎಲ್ಲಾ ಪರಿಹಾರಕ್ಕೋಸ್ಕರವಾಗಿ ವರಾಹಿಣಿ ಮತ್ತು ತ್ರಿಪುರ ಸುಂದರಿ ಅಮ್ಮನವರ ಯಾಗ ಮತ್ತೆ ಮಹಾಭೈರವಿ ಯಾಗವನ್ನ ಮಠದಲ್ಲಿ ಮಾಡ್ತೀವಿ.
ಗುರುಗಳೇ, ಅವಲೇ ನೀವು ನೀರು ಹಾಕಿದ್ರಿ, ಇವಾಗ ನೀರು ಅದು ಖಾಲಿ ಆಗಿದೆ.
ಹೌದು, ಏನಾಗುತ್ತೆ ಅಂತಂದ್ರೆ ಆ ಸ್ವಾಮಿ ಪಾದದಡಿಯಲ್ಲಿ ಹೋಗ್ಬಿಡುತ್ತೆ. ಎಲ್ಲೋಗುತ್ತೆ ಏನು ಎಂಬುವಂಥದ್ದನ್ನು ಯಾರೂ ತಿಳಿದವರು ಇಲ್ಲ ಇದುವರೆಗೂ. ಇಷ್ಟೇ ಅಲ್ಲ, ಈಗ ಕೆಲವೊಂದು ವರ್ಷಗಳ ಹಿಂಬದಿಯಲ್ಲಿ, ಅಂದ್ರೆ ಒಂದು 18 ವರ್ಷಗಳ ಹಿಂಬದಿಯಲ್ಲಿ ನಾನು ಚಿಕ್ಕ ವಯಸ್ಸಿನ ಹುಡುಗ, ನಮ್ಮ ತಂದೆಯವರು ಅಕಾಲಿಕವಾಗಿ ಕಾಲವಾಗುವಂತ ಸಮಯ ಬಂತು. ಅಂದ್ರೆ ವಯಸ್ಸಾಗಿತ್ತು ತುಂಬಾನೇ ಅವರಿಗೆ. ಅವ್ರು ಕಾಲವಾದಂತ ಸಮಯದಲ್ಲಿ ನಾನೇನ್ ಮಾಡಿದೆ, ಈ ಭಾಗದಲ್ಲಿ ಅದೇ ಆಗ್ಲೇ ಹೇಳಿದ್ನಲ್ಲ, ಆ ರೀತಿಯಲ್ಲಿ ಟೈಲ್ಸ್ ಹಾಕ್ಸ್ಬೇಕು, ಅದಾಕ್ಬೇಕು, ಇದಾಕ್ಬೇಕು ಅಂತ ಹೇಳಿ ಬಂದಾಗ ಈ ಭಾಗದಲ್ಲಿ ಒಂದು ಆರೆಯನ್ನು ತಗೊಂಡು ಹೊಡೆದಾಗ ಆರೆ ಸಮೇತವಾಗಿ ನನ್ನನ್ನು ಹೊರಗಡೆ ಎತ್ತಿ ಬಿಸಾಡಿತ್ತು. ನೋಡಿದಿರ, ಈಗ ಈ ಹೈಟಲ್ಲಿ ಇರುವಂಥದ್ದು ಕೆಳಭಾಗದಲ್ಲಿ ಕಲ್ಲಿರುವಂಥದ್ದು.
ಹ್ಮ್.
ಸ್ವಾಮಿ ಇನ್ನು ಕೆಳಭಾಗದಲ್ಲಿ ಹೋಗ್ತಾನೆ ಇದ್ದಾರೆ, ಇದು ಹೈಟ್ ಆಗ್ತಾನೆ ಇದೆ, ಬೆಳೀತಾನೆ ಇದೆ, ಮೇಲಕ್ಕೂ ಬೆಳೀತಾ ಇದೆ, ಕೆಳಗಡೆಗೂ ಹೋಗ್ತಾ ಇದೆ.
ಹ್ಮ್. ಬೆಳೀತಾನೆ. ಹ್ಮ್.
ಕೆಳಗಡೆಗೆ ಹೋದಂಗೆ ಹೋದಂಗೆ ಎಲ್ಲಿ ಹೋಗ್ತದೋ ಗೊತ್ತಿಲ್ಲ ನಮ್ಗೆ. ನೋಡಿ, ಈಗಾಗ್ಲೇ ಒಂದಡಿ ಒಂದ್ ಇಂಚಷ್ಟು ಗ್ಯಾಪ್ ಇಟ್ಟಿದೆ, ಒಂದಡಿ ಅಲ್ಲ ಒಂದ್ ಇಂಚಷ್ಟು ಗ್ಯಾಪ್ ಇಟ್ಟಿದೆ.
ಹ್ಮ್.
ಇನ್ನ ಅರ್ಧ ಅಡಿಗೆ ಹೋಗ್ತಾನೆ ಇರುತ್ತೆ. ಆ ಗ್ಯಾಪ್ ಅಲ್ಲಿ ಎಲ್ಲಿ ಹೋಗುತ್ತೆ ನೀರು ಅಂತ ಗೊತ್ತಾಗಲ್ಲ.
ಗೊತ್ತಾಗ್ತದೆ.
ಹೀಗೇನೆ ಹನುಮನ್ ಜಯಂತಿಯಲ್ಲಿ ಒಂದು ದಿವಸ ಪರೀಕ್ಷೆ ಮಾಡಿಬಿಡ್ಬೇಕು ಅಂತೇಳಿ ರಾತ್ರಿ ವೇಳೆಯಲ್ಲಿ ನಮ್ಮ ಊರಿನ, ಅಂದ್ರೆ ನಮ್ಮ ತಿರುಮಂಡಳ್ಳಿ ಗ್ರಾಮದಿಂದನೇ ಹನುಮನ್ ಜಯಂತಿನ ತುಂಬಾ ವಿಶೇಷವಾಗಿ ಮಾಡ್ತಾರೆ. ಆ ಹನುಮನ್ ಜಯಂತಿ ಜಾತ್ರೆ ಸಮಯದಲ್ಲಿ ಏನ್ ಮಾಡಿದ್ವಿ, ಟ್ಯಾಂಕರ್ ತಂದ್ವಿ. ಊಟಕ್ಕೆ ಬಡಿಸ್ಲಿಕ್ಕೆ ಅವಾಗ ವ್ಯವಸ್ಥೆ, ನೀರಿನ ವ್ಯವಸ್ಥೆಗಳು ಇಲ್ಲಿ ಕಮ್ಮಿ ಇತ್ತು. ಆ ಸಮಯದಲ್ಲಿ ಒಂದು ಟ್ಯಾಂಕರ್ ಬಂದಿತ್ತು, ನೋಡೋಣ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ವಿ, ಅರ್ಧ ಮುಕ್ಕಾಲು ಟ್ಯಾಂಕ್ ಫುಲ್ಲು ನೀರು ಬಿಟ್ವಿ. ಹೇಗಾಯ್ತು ಅಂತಂದ್ರೆ ಇಲ್ಲಿವರೆಗೂ ನೀರು ಬಿಟ್ಟಿದ್ದೀವಿ, ತುಂಬಾ ತುಂಬಿಕೊಂಡಿದೆ ಫುಲ್ಲು.
ಹ್ಮ್.
ಅವಾಗ ಇದು ಏನು ಇರ್ಲಿಲ್ಲಲ್ಲ, ತುಂಬಾ ಇಲ್ಲಿವರೆಗೂ ತುಂಬಿಕೊಂಡಿದೆ. ಒಂದೇ ಒಂದು ಸುಳಿ ಬಂದಂತ ಆಗಿತ್ತು. ಆಕಾರ ಅಂದ್ರೆ ಈ ರೀತಿಯಲ್ಲಿ ಸುಳಿ ಸುತ್ತಕ್ಕೆ ಶುರು ಮಾಡಿದ್ದು, ಬರ್ರಂತ ಬರೇ 2ರಿಂದ 3 ನಿಮಿಷದಲ್ಲಿ ಬರ್ರಂತ ಹೇಳ್ಕೊಬೋದು. ಅವತ್ತಿನಿಂದ ನಾವು ಇವತ್ತಿನವರೆಗೂ ಅದನ್ನ ಪ್ರಯೋಗವನ್ನು ನೋಡೋಕ್ಕೂ ಹೋಗ್ಲಿಲ್ಲ. ಯಾಕೆಂದ್ರೆ ಏಟ್ ತಿಂದಿದ್ವಿ, ಸಾಕಷ್ಟು ಏಟ್ ತಿಂದಿದ್ವಿ.
ಹೌದು.
ಆದ ಕಾರಣದಿಂದ ಅವತ್ತಿಗೆ ಬಿಟ್ಬಿಟ್ವಿ. ಅದು ಎಲ್ಲೋಗುತ್ತೆ ಏನು ಅನ್ನೋದು ಇದುವರೆಗೂ ಗೊತ್ತಿಲ್ಲ. ನೀವು ಇನ್ನಿಷ್ಟು ನೀರು ಇದ್ರೂ ಹೋಗ್ತಾನೆ ಇರುತ್ತೆ. ಏನು ಒಂದ್ 5-10 ನಿಮಿಷದೊಳಗಾಗಿ ನೀರು ಖಾಲಿ ಆಗುತ್ತೆ. ಹೆಚ್ಚು ನೀರಾದ್ರೆ.
ಹ್ಮ್.
ಕಮ್ಮಿ ನೀರಾದ್ರೆ ಹೀಗೆ 1 ನಿಮಿಷ 2 ನಿಮಿಷದಲ್ಲಿ ಖಾಲಿ ಆಗೋಗ್ಬಿಡುತ್ತೆ.
ನಿಧಾನ. ಖಾಲಿ.
ತುಂಬಾ ಹೆವಿ ನೀರು ನಾವು ಚೆಕ್ ಮಾಡಬೇಕು ಅಂತ ಬಿಟ್ಟಾಗೆಲ್ಲ ಸುಳಿ ಬರೋವರೆಗೂ ನೀರು ಸ್ವಲ್ಪ ಕಮ್ಮಿ ಆಗಲ್ಲ. ಆಮೇಲೆ ಏಕಾಏಕಿ ಪೂರ ಒಂದೇ ಸಲ ಎಳ್ಕೊಬಿಡುತ್ತೆ. ಆ ಸುಳಿ ಸೌಂಡ್ ತುಂಬಾನೇ ಇದ್ರಾಗಿರುತ್ತೆ. ಸ್ವಾಮಿನೂ ಅಷ್ಟೇನೆ, ಸರ್ಪ ಬರುವಂಥದ್ದು ನೋಡಿ ಈ ಭಾಗದಲ್ಲಿ ಮೂಲೆ ಭಾಗ ಇದೆ. ಈ ಸ್ವಾಮಿಯವ್ರಿಗೆ ಫೋನ್ ಕೊಟ್ರು ನೋಡಿ, ಈ ಭಾಗದಲ್ಲಿ ಸ್ವಾಮಿಯವರಿಗೆ ಹೋಲಿದೆ. ಇಲ್ಲಿ
ಬಿಡಿ ಬಿಡಿ, ತಡೆ ಬೇಕಂಬಿಟ್ರೆ. ಹ್ಞೂ ಬಿಡಿ.
ಈ ಭಾಗದಲ್ಲಿ ಹೋಲಿದೆಯಲ್ಲ, ಆ ಹೋಲಿನಿಂದ ಸ್ವಾಮಿ ಈಚೆಗೆ ಬರ್ತಾರೆ ಸರ್ಪ ರೂಪದಲ್ಲಿ. ನೋಡಿ ಈ ಭಾಗ ಮತ್ತೆ ಆ ಭಾಗದಲ್ಲಿ ನೋಡಿ, ಅದು ಎಲ್ಲಿವರೆಗೂ ಹೋಗಿದೆ ಅಂತ ಗೊತ್ತಿಲ್ಲ ನಮಗೆ.
ಹ್ಞೂ.
ಆ ರೀತಿಯಲ್ಲಿ ಸರ್ಪದ ರೂಪದಲ್ಲಿ ಬರುವಂಥದ್ದು ಆ ರೂಪದಲ್ಲಿ ಈಚೆಗೆ ಬರ್ತಾರೆ. ಅದು ಬಂದಾಗ ನಾವು ಸಹ ಹೆಚ್ಚಿಗೆ ಕಾಲಾವಧಿ ಇಲ್ಲಿ ಇರೋಕ್ ಹೋಗೋದಿಲ್ಲ. ಸರ್ಪ ಬಂದಿದೆ ಅಂದಿದ್ ಕೂಡ್ಲೇನೆ ಎಷ್ಟೇ ಜನ ಇದ್ರು ಈಚೆಗೆ ಬಂದ್ಬಿಡ್ತೀವಿ. ಈಚೆಯಿಂದಲೇ ಭಕ್ತಾದಿಗಳು ದರ್ಶನ ಮಾಡ್ಕೊಳ್ತಾರೆ. ಈ ಆಯಪ್ಪನ ಸರ್ಪನ್ನು ಸಾಕಷ್ಟು ಜನ ನೋಡಿರೋದಿದೆ. ಹಾಗಾಗಿ ಏನು ಅಯ್ಯಪ್ಪನ ಬಗ್ಗೆ ನಾವು ಹೆಚ್ಚು ಇದನ್ನ ಕೊಡಕ್ ಹೋಗಲ್ಲ. ಯಾಕೆಂದ್ರೆ ಸಾಕಷ್ಟು ರೀತಿಯಾದಂಥ ಭಯಭಕ್ತಿಗಳನ್ನ ಇಟ್ಬಿಟ್ಟಿದ್ದಾನೆ. ಹಾಗಾಗಿ ಅವು ಯಾವನ್ನು ನಾವು ನೋಡಲ್ಲ.
ಗುರುಗಳೇ, ಎಷ್ಟು ವರ್ಷಗಳ ಪುರಾತನ ದೇವಸ್ಥಾನ ಗುರುಗಳೇ ಇದು?
ಸುಮಾರು 850 ವರ್ಷಗಳ ಹಿಂಬದಿದು ಅಂತ ಹೇಳ್ತಾರೆ. ಪರಿಪೂರ್ಣವಾಗಿ ನಮ್ಮ ತಲೆಮಾರುಗಳು ನೋಡೋದಾದ್ರೆ ನನಗೆ ಗೊತ್ತಿರುವಂತೆ ನಾವು ವಂಶಸ್ಥರಾಗಿ ಇದಕ್ಕೆ ಪೂಜೆ ಮಾಡ್ತಾ ಬಂದಿರೋದು 4 ತಲೆಮಾರಿಂದ. ಅಂದ್ರೆ ಇದಕ್ಕೆಲ್ಲ ಭಕ್ತಾದಿಗಳನ್ನು ಅಷ್ಟೇನೆ, ಇದುವರೆಗೂ ಇರುವಂತ ಭಕ್ತಾದಿಗಳ ಅರ್ಚಕರೇನಿದ್ದಾರೆ ಅವರಿಗೆ ಒಂದು ತಲೆಮಾರಿನಲ್ಲಿ ಮಕ್ಕಳಿರ್ತದೆ, ಇನ್ನೊಂದು ತಲೆಮಾರಿಗೆ ಅವರು ದತ್ತು ತಗೋಬೇಕು.
ಹ್ಮ್ ಹ್ಮ್ ಮಕ್ಕಳಾಗಲ್ಲ ಒಬ್ರಿಗೆ,
ಮಕ್ಕಳಾಗಲ್ಲ.
ಮಕ್ಕಳಾಗಲ್ಲ.
ಒಂದು ತಲೆಮಾರಿಗೆ ಮಾತ್ರನೇ ಮಕ್ಕಳು, ಎರಡನೇ ತಲೆಮಾರಿಗೆ ಬರಬೇಕು ಅಂದ್ರೆ
ಇನ್ನೊಂದು ತಲೆಮಾರಿಗೆ ಮಕ್ಕಳಿಲ್ಲ.
ಮಕ್ಕಳಾಗಲ್ಲ.
ಅವ್ರಿಗೆ ಮಕ್ಕಳು ಆಗೋದೇ ಇಲ್ಲ. ಆಗ್ಲಾರ್ದೆ ಇರುವಂತ ಸಮಯದಲ್ಲಿ ದತ್ತು ತಗೊಳ್ತಾರೆ.
ದತ್ತು
ಹಾಗೂ ಒಂದು ವೇಳೆ ಆಯ್ತು ಅಂದ್ರೆ ಅವರು ಅಕಾಲಿಕ ಮರಣವಾಗ್ತಾರೆ.
ಅಕಾಲಿಕ ಮರಣ.
ಅದೇ ರೀತಿಯಲ್ಲಿ ನನ್ನ ಅಕ್ಕ ಅಂದ್ರೆ ನಾನು ಇಲ್ಲಿಗೆ ದತ್ತು ಪುತ್ರ.
ಹಾಂ.
ನಮ್ಮ ಅಪ್ಪ ಅಂದ್ರೆ ನನ್ನ ಸಾಕು ತಂದೆ ದೇವರಾಜಾಚಾರ್ಯರು ಅಂತ ಏನಿದ್ರು, ಅವರಿಗೆ ಒಂದು ಮಗಳಿತ್ತು. ಆಕೆ ಇದೇ ಕಾಡಿನಿಂದ ಸೌದೆ ತರಬೇಕಾದಂತ ಸಮಯದಲ್ಲಿ ಬರೀ ಹೊಟ್ಟೆ ನೋವು ಬಂದು ಬರೇ ಅರ್ಧ ಗಂಟೆಯಲ್ಲಿ ಮೃತಪಟ್ಟರು. ಕೈಗೆ ಬಂದಂತ ಹೆಣ್ಣು, ಅಕಾಲಿಕ ಮರಣ.
ಅಕಾಲಿಕ ಮರಣ.
ಅದಾದ ಮೇಲೆ ನಮ್ಮ ತಂದೆಯವರು ನಮ್ಮ ತಾಯಿ ಅಂದ್ರೆ ನಮ್ಮ ಅಮ್ಮ ಎತ್ತ ತಾಯಿ ಏನಿದ್ದಾರೆ ಜಯಮ್ಮ ಅಂತ ಹೇಳಿ, ಅವರ ಅಕ್ಕನನ್ನ ವೇದಮ್ಮ ಅನ್ನೋರು ನಮ್ಮ ತಂದೆಯವರು ಮದುವೆ ಆಗಿದ್ರು. ಅವ್ರ ಕಡೆಯಿಂದಾಗಿ ನನ್ನನ್ನ ದತ್ತು ಕೇಳಿದಾಗ ನಮ್ಮ ತಾಯಿ ಕೊಡಲ್ಲ, ಇಲ್ಲ ನನಗೂ ಇರೋದು ಎರಡೇ ಮಕ್ಕಳು ಅಂದ್ರೆ ನಮ್ಮ ತಾಯಿಯವರಿಗೆ 8 ಜನ ಮಕ್ಕಳು, ನಾನು 8ನೇವ. ಅದರಲ್ಲಿ ಎಲ್ಲರೂ ಅವರೂ ತೀರೋಗಿದ್ರು. ಹಾಗಾಗಿ ಇಲ್ಲ ನನ್ಗಿರೋದು 2 ಮಕ್ಕಳು, 2 ಮಕ್ಕಳು ನಿಮ್ಗೆ ಕೊಟ್ರೆ ಹೇಗೆ, ನಾನು ಕೊಡಲ್ಲ ಅಂದ್ರಂತೆ. ಹಾಗಾಗಿ ಒಂದು 3 ತಿಂಗಳು 4 ತಿಂಗಳ ಕಾಲಾವಕಾಶ ಕಳೆಯೋದ್ರೊಳಗಾಗಿ ಕಾರಣಾಂತರದಿಂದ ಈ ಊರಿಗೆ ಒಂದು ಹಸು ತಗೊಂಡು, ನಾಟಿ ಹಸು ತಗೊಂಡು ಕೊಡ ಹಸುನ ನಮ್ಮ ಅಕ್ಕವ್ರ ಮನೆಗೆ, ಇಲ್ಲಿ ನಮ್ಮ ಅಕ್ಕನ ಮಗಳು ತೀರೋಗಿದ್ದಾರೆ, ಅವ್ರಿಗೇನೋ ಹೊಟ್ಟೆ ಪಾಡ್ಗಾಗ್ಲಿ ಅಂತೇಳಿ ಒಂದು ಹಸುನು ತಗೊಂಡ್ಬಂದು ಇಲ್ಲಿ ಕೊಡ್ಲಿಕ್ಕೆ ಅಂತೇಳಿ ನಮ್ಮ ಅಪ್ಪ ಅಮ್ಮ ನನ್ನನ್ನು ಕರ್ಕೊಂಡು ನಮ್ಮ ಅಣ್ಣನ್ನು ಕರ್ಕೊಂಡು ಇಲ್ಲಿಗೆ ಬಂದ್ರಂತೆ. ಬಂದಂತ ಸಮಯದಲ್ಲಿ ಅಕಾಲಿಕವಾಗಿ ಗೊತ್ತಿಲ್ಲದಂತೆ ನಾನು ಮೂರ್ಛೆ ಹೋದಂತೆ, ಅಂದ್ರೆ ಜೀವಕ್ಕೇನೋ ಹಾನಿಯಾದಂತೆ ಮೂರ್ಛೆ ಹೋದಂತಾಯ್ತಂತೆ. ನೀವು ಈ ರೀತಿಯಲ್ಲಿ ಕೇಳಿದ್ರಿ, ಹಾಗಾಗಿ ನಾನು ನನ್ನ ಮಗನ ಇಲ್ಲಿ ಕರ್ಕೊಂಬಂದಾದ್ಮೇಲೆ ಈ ರೀತಿಯಲ್ಲಿ ಆಗೋಯ್ತು, ಈ ರೀತಿಯಲ್ಲಿ ಆಗಿದ್ದಕ್ಕೆ ಕಾರಣ ಈ ಅಪ್ಪನೇ ಇರಬೇಕು, ನೀವು ಮಾಡಿದಂಥದ್ದು ನನ್ನ ಮಗನ ಕಳೆದು ಬಿಟ್ರಿ ಹಂಗೆ ಹಿಂಗೆ ಅಂತೇಳಿ ನಮ್ಮ ತಾಯಿ ಆದಂಥವ್ರು ಗೋಳಾಡ್ತಂತೆ. ಗೋಳಾಡದಂಥ ಸಮಯದಲ್ಲಿ ಸರಿ ಆಯ್ತು, ಏನಾಗುತ್ತೆ ನೋಡ್ತೀನಿ ಬಿಡಮ್ಮ ಅಂತೇಳಿ ನಮ್ಮ ತಂದೆಯವರು ಆಗ ಆ ಮಗುನ ಅಂದ್ರೆ ನನ್ನನ್ನ ನೋಡಿದ್ರಂತೆ. ನೋಡಿದಾಗ ಇಲ್ಲಮ್ಮ ಏನೂ ಆಗಿಲ್ಲ ಅಂತಂತೆ. ಇಲ್ಲ ಅವನು ಉಸಿರಾಡ್ತಾ ಇಲ್ಲ ಅಂತೇಳಿ ನಮ್ಮ ತಾಯಿಯವರು ಹೇಳಿದಾಗ ಸರಿ ಆಯ್ತು ನೀವೇ ಇಟ್ಕೊಬಿಡೋಗ್ರಿ ಅಂತೇಳಿ ಅಲ್ಲಿಂದ ತೆಗೆದು ಇಲ್ಲಿ ಹೂವಿನ ರಾಶಿ ಹಾಕಿದ್ರಂತೆ, ಹೂವು ಹಾಕಿದ್ರಂತೆ. ಹೂವಿನ ಮೇಲೆ ತೆಗೆದು ಪಟ್ಟಣ ಬಿಸಾಡಿದ್ರಂತೆ. ಆಗಿಂದ ನನಗೆ 1.5 ವರ್ಷ ಇತ್ತಂತೆ. ಆ ಸಮಯದಲ್ಲಿ ತೆಗೆದು ಬಿಸಾಡಿದಂಥ ಸಮಯದಲ್ಲಿ ಸರಿ ಹಂಗಾದ್ರೆ ಈ ಮಗುನ ಉಳಿಸ್ಕೊಂಡ್ರೆ ನನಗೇನಾ ಅಂತ ನಮ್ಮಪ್ಪ ಇದೇ ಜಾಗದಲ್ಲಿ ಕುಳಿತು ನಮ್ಮಪ್ಪ ಆ ಥರ ಅಂದ್ರೆ ನನ್ನ ಸಾಕು ತಂದೆ ಕೇಳಿದ್ರು. ಕೇಳಿದಂಥ ಸಮಯದಲ್ಲಿ ಸರಿ ಆಯ್ತು, ಅವನಲ್ಲಿ ಸತ್ಯ ಇದ್ರೆ, ಆ ಹನುಮಂತಪ್ಪನ ಸತ್ಯ ಇದ್ರೆ, ಅಂದ್ರೆ ಆಗ ನಮ್ಮ ಮನೇಲೆಲ್ಲ ಅಯ್ಯಪ್ಪನ ಹನುಮಂತಪ್ಪ ಅಂತಾನೆ ಕರೆಯೋದು. ನಾವಿವತ್ತು ಆಂಜನೇಯ ಸ್ವಾಮಿ ಅಂತ ಏನ್ ನೀವು ಭಕ್ತಾದಿಗಳಿಗೆ ಹೇಳ್ತೀವಿ, ನಾವಿವತ್ತು ಹನುಮಂತಪ್ಪ ಹನುಮಂತಪ್ಪ ಅಂತಾನೆ ಕರೆಯೋದು. ಇಲ್ಲ ಅಂದ್ರೆ ತೋಕೆಯಪ್ಪ ಅಂತೀವಿ. ಅಂದ್ರೆ ಅದು ಪ್ರಜ್ಞೆ ನಮ್ಮ ಕುಟುಂಬದಲ್ಲಿ ಬಂದಿರೋದು. ಹಾಗಾಗಿ ಆ ಯಪ್ಪಂಗೆ ಶಕ್ತಿ ಇದ್ರೆ, ತಾಕಪ್ಪಂಗೆ ಇದ್ರೆ ತಗೊಳ್ಳಿ ಹೋಗು ಅಂತ ಅಂದ್ಬಿಟ್ಟಂತೆ. ಅಂದಾದ್ಮೇಲೆ ನಮ್ಮಪ್ಪ ಸ್ವಾಮಿಯವ್ರ ಮೇಲೆ ಒಂದು ಚಂಬ ನೀರನ್ನ ಹಾಕಿ ಹಿಂದೆಗಡೆ ಇದ್ದಂತ ಸರ್ಪದ ಮೇಲೆ ಹೂ ತೆಗೆದು ತಲೆ ಮೇಲೆ ಹಾಕಿದಂತೆ. ಹಾಕಿದ ಕೂಡಲೇ ನನಗೆ ಮತ್ತೆ ಉಸಿರು ಬಂತು, ಉಸಿರಾಡದಂತೆ. ಆಗ ನಮ್ಮ ತಾಯಿಯವರು ನನ್ನನ್ನ ಇಲ್ಲೇ ಬಿಟ್ಟರು. ಅದಾದ ಮೇಲೆ ನನಗೆ 18-19 ವರ್ಷ ತುಂಬುವವರೆಗೂ ನನ್ನ ಜನ್ಮದಾತರು ಯಾರು ಎಂಬುವಂಥದ್ದು ಗೊತ್ತೇ ಇರಲಿಲ್ಲ. ಯಾವುದೇ ಸಂಬಂಧದಲ್ಲಿ ಹೋಗೋದು ಬರೋದು ಯಾವನು ಹೋದ್ರೂ ಸಹ ಗೊತ್ತಿಲ್ಲದಂತೆ ಬೆಳೆದು ಆ ದಿನದಿಂದ ಯಪ್ಪನ್ ನಾವು ಈ ತರ ಮೀಸಲು. ಅದಕ್ಕೂ ಮುಂಚಿತವಾಗಿ ನಮ್ಮ ಅಜ್ಜಿಯವರಿದ್ರು, ಅಂದ್ರೆ ನಮ್ಮ ಸಾಕ್ ತಂದೆಯವರ ಅಜ್ಜಿ ಇದ್ರಲ್ಲ, ಅವ್ರ ಹಿಂದಿನ ತಲೆಮಾರಲ್ಲೂ ಅದೇ ತರ ಬೇರೆ ಯಾರೋ ಒಬ್ರು ಬಂದು ಇಲ್ಲಿ ಸೇರ್ಪಡೆ ಆಗಿದ್ರು. ಈ ರೀತಿಯಲ್ಲಿ ಎಲ್ಲವೂ ದತ್ತುಪುತ್ರರಿಂದನೇ ಸ್ವೀಕಾರ ಮಾಡ್ಕೊಂಡು ಹೋಗ್ತಿರುವಂತದ್ದು ಈ ಅಪ್ಪನ ವಾಡಿಕೆ.
ಗುರುಗಳೇ, ಇನ್ನೊಂದು ಪ್ರಶ್ನೆ. ಸಂಜೆ 6 ಗಂಟೆ ಮೇಲೆ ಅಪ್ಪನ ಒಂದು ಜ್ಯೋತಿ ರೂಪದಲ್ಲಿ ಸಂಚಾರ ಆಗ್ತದೆ ಅಂತ ಕೇಳ್ಪಟ್ಟೆ.
ಹೌದು ಸ್ವಾಮಿ, ಹೇಗೆ ಅಂತ ನಾವು ಇದುವರೆಗೂ ಅದನ್ನ ನಾವು ಇದ್ ಮಾಡಕ್ಕೆ ಆಗ್ತಾ ಇಲ್ಲ.
ಅದು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಗುರುಗಳೇ.
ಯಾಕೆ ಅಂತಂದ್ರೆ ಪ್ರತ್ಯಕ್ಷವಾಗಿ ಕಂಡಿದೀವಿ, ನಾವೊಬ್ರಲ್ಲ, ಇಲ್ಲಿ ಬರುವಂತ ಭಕ್ತಾದಿಗಳೇ ಹೇಳ್ತಾರೆ, ರಾತ್ರಿ ವೇಳೆಯಲ್ಲಿ ಇಲ್ಲಿ ಸಂಚಾರ ಬರ್ತಾನೆ ಸ್ವಾಮಿ ಓಡಾಡಿದ್ದಂಥದನ್ನ ನೋಡಿರುವಂತ ಉದಾಹರಣೆಗಳು ಗ್ರಾಮದವರ ಹತ್ರನೂ ಇದೆ, ಹೊರಗಡೆನೂ ಇದೆ. ಹೇಗೆ ಅಂತಂದ್ರೆ ಒಂದು ಸಣ್ಣದಾದಂತ ಒಂದು ಗಾಳಿ, ತಂಪನೆ ಆದಂತ ಒಂದು ಗಾಳಿ ಬರುತ್ತೆ. ಆ ಗಾಳಿ ಜೊತೆಯಲ್ಲಿ ಒಂದು ಜ್ಯೋತಿ ಬಂದಂತೆ ನಿಧಾನಕ್ಕೆ ಮಿಣ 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 ಅಂತ ಜ್ಯೋತಿ ಬರುತ್ತೆ. ಆ ಜ್ಯೋತಿ ಇಲ್ಲಿವರೆಗೂ ಬರೋವರೆಗೂ ನೋಡ್ಬೋದು. ಮತ್ತೆ ಒಳಗಡೆ ಬಂದಾದ್ಮೇಲೆ ಅದರದ್ದೇ ಆದಂತ ಒಂದು ಸದ್ದು, ಹಾವಿನ ಸದ್ದು ಬರುವಂಥದ್ದು, ಬುಸ್ಕುಟದಂತಾಗುವಂಥದ್ದು, ಮತ್ತೆ ಕೆಲವೊಂದು ರೀತಿಯಾದಂತ ಇದ್ ನಡೆದಾಗ ಈ ಕ್ಷೇತ್ರಕ್ಕೆ ಯಾರನ್ನು 6 ಗಂಟೆ ಮೇಲೆ ಹೊರಗೆ ಬರಬಾರ್ದು ಅನ್ನೋದೊಂದು ಪ್ರಖ್ಯಾತಿಯನ್ನು ಮಾಡ್ಬಿಟ್ರು. ಈ ಚಿಗರೆ ಮರಗಳ ತೋಪು ಏನಿದೆ ಇಲ್ಲಿ ಸ್ವಾಮಿಯವರ ಮರದ ಸುತ್ತನು, ಇಲ್ಲಿ ಯಾರೋ ಋಷಿ ಮುನಿಗಳಿದ್ರು, ಅವರುಗಳು ಸ್ವಾಮಿನ ಒಲಿಸ್ಕೊಳ್ಳೋದಕ್ಕೆ ಅಂತೇಳಿ ಆಗಿನ ಏನು ಈಚಲ ಹೆಂಡ ಅಂತಾರಲ್ಲ, ಅದನ್ನು ಬಳಕೆ ಮಾಡಿ ಅದನ್ನ ತಂದಿಟ್ಟು ಇಲ್ಲಿ ಜಪತಪಾದಿಗಳು ಮಾಡೋರು.
ಹ್ಮ್
ಋಷಿ ಮುನಿಗಳ ಸ್ವಾಮಿನ ಎಂಬುವಂತ ಪ್ರಶ್ನೆಗೆ ಆ ಋಷಿ ಮುನಿಗಳಿಗೆ ಸಂಬಂಧಪಟ್ಟಂತೆ ಆಗಿನ ದಿನದಲ್ಲಿ ಆ ಋಷಿ ಮುನಿಗಳನ್ನೇ ತಿಳಿಸಿರುವಂಥದ್ದು. ಅಂದ್ರೆ ಈ ಜಾಗದಲ್ಲಿ ಸ್ವಾಮಿ ಸಂಚಾರವಿದೆ. ಈ ಚಿಗರೆ ಮರಗಳಲ್ಲಿ ಇವತ್ತೂ ಕುಡಿಕೆಗಳು ಸಿಗುತ್ತೆ. ಅಂದ್ರೆ ಇಷ್ಟಿಷ್ಟು ದಪ್ಪದ ಇದ್ರೊಳಗಡೆ ಇಷ್ಟಿಷ್ಟು ದಪ್ಪ ಕುಡಿಕೆಗಳು ಸಿಗುತ್ತೆ.
ಹ್ಮ್.
ಅದು ಒಂದೊಂದು ಇಷ್ಟಿಷ್ಟು ದಪ್ಪ ಗಾತ್ರ ಇರುತ್ತೆ, ಒಂದೊಂದು ಕಂಟು. ಆ ತರ ಈ ಅಪ್ಪನ ಕ್ಷೇತ್ರದಲ್ಲಿ ಸ್ವಾಮಿ ಬಂದು ಓಡಾಡುತ್ತಾ ಇರೋದಕ್ಕೆ ಅವತ್ತಿನ ದಿನದಲ್ಲಿ ಅವ್ರು ಹೇಳಿರುವಂಥದ್ದು ನಾವು ಇವತ್ತಿನ ದಿನದಲ್ಲಿ ಪ್ರತ್ಯಕ್ಷವಾಗಿ ಕಾಣ್ತಾ ಇದ್ದೀವಿ. ಸಾಕಷ್ಟು ಭಕ್ತಾದಿಗಳು ಸಹ ಕಾಣ್ತಿದ್ದಾರೆ.
ಸಂಪೂರ್ಣವಾಗಿ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿಯ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಗುರುಜಿ.
ಶುಭಂ ಗುಹಾ. ಸ್ವಾಮಿಯವ್ರಿಗೆ ಹೇಳ್ಬೇಕು ಅಂತಂದ್ರೆ ಎಲ್ಲಾ ರೀತಿಯಾದಂತ ಸರ್ವ ರೋಗನಿಗೂ ಈ ಅಪ್ಪನೇ ಮದ್ದು ಅನ್ನೋದು, ಹನುಮಂತ ದೇವರೇ ಮದ್ದು, ಮುಖ್ಯ ಪ್ರಾಣನೇ ಮದ್ದು. ಎಲ್ಲಾ ಭಕ್ತಾದಿಗಳಿಗೂ ಸದ್ಮಂಗಲ ಉಂಟಾಗಲಿ. ವಿಜಯೀ ಭವ.
ತುಂಬ ಧನ್ಯವಾದಗಳು ಗುರುಜಿ.
ಅಪ್ಪಿ ಇನ್ನೊತ್ತೋಮಲೆ
ಅವರೆಲ್ಲ
ಇಲ್ಲೇ ಬರ ನಮ್ಮ ಮನಸ್ಸಲ್ಲಿ ನಂಗೆ ಓಡಾಡಿದ್ರಂತೆ ಅಮ್ಮೇನ.
ಎಲ್ಲ ಯಾವ ಮನಸ್ಸಲ್ಲಿ ಊಟ ಮಾಡ್ಕೊಂಡು.
ಇಲ್ಲ ಮಾಡಿಲ್ಲ.
ಇದು ನರಸಿಂಹಸ್ವಾಮಿ ಅವತಾರದ್ದು ನೋಡಿ, ಯಾವ ಥರ ಕಾಣಿಸುತ್ತೆ ಮರದಲ್ಲಿ ಹುಟ್ಟಿರುವಂಥ ನೋಡಿ ಮರನು. ಇದು ಸುಂಕೇತ್ರಿ ಮರ ಅಂತ ಕರೀತಾರೆ. ಈ ಸುಂಕತ್ರಿ ಮರಕ್ಕೆ ನೋಡಿ ಯಾವ ಥರ ಇದೆ ನರಸಿಂಹಸ್ವಾಮಿ ಅವತಾರ ಇದು ನೋಡಿ, ಸೇಮ್ ಅದೇ ಥರನೇ ಮರದಲ್ಲಿ ಉದ್ಭವ ಆಗಿರುವಂಥದ್ದು ಇದು. ಈ ಮರನ ಸುತ್ತಾಕ್ತಾರೆ ಅಂತಲೂ ಹೇಳಿದ್ರು ಗುರುಜಿಗಳು. ನೋಡಿ, ಇದು ಆಂಜನೇಯನ ಅವತಾರ ನೋಡಿ, ಇದು ಈ ಥರ ಇದೆ ನೋಡಿ, ಯಾವ ಥರ ಉದ್ಭವ ಆಗಿದೆ.
ಇದನ್ನು ತಗೊಂಡಿದ್ದು.
ಮತ್ತೆ ಇನ್ನೊಂದು ತೋರಿಸ್ತೀನಿ, ಹಾಗೆ ಹಯಗ್ರೀವನ ಅವತಾರವ, ಮತ್ತೆ ಅದನ್ನು ನೋಡ್ಕೊಳ್ಳಿ, ಕಣ್ ತುಂಬಿಸ್ಕೊಳ್ಳಿ ನೋಡಿ. ಇದು ಹಯಗ್ರೀವನ ನೋಡಿ, ಸೇಮ್ ಹಯಗ್ರೀವ ಥರನೇ ಕಾಣಿಸ್ತದೆ. ಹಾಗಾಗಿ ಮರದಲ್ಲಿ ಉದ್ಭವ ಆಗಿರುವಂಥ ಇವೆಲ್ಲ ತಾನೇ ಉದ್ಭವ ಆಗಿರುವಂಥದ್ದು ನೋಡಿ.